ಎಲ್ರಿಗೂ ಕೂಡ ಸಂತೋಷ ಇರುವಂತದ್ದು. ಅಂದ್ರೆ ಒಂದ್ ಕಡೆ RSS ತನ್ನ ನೂರು ವರ್ಷದ ಸಂಘದ ಶತಾಬ್ದಿ ಅಂಗವಾಗಿ ಈ ಒಂದು ಪಥಸಂಚಲನ ನಡೆಸ್ತಾ ಇದ್ರೆ ಇದನ್ನ ತಡೆಯಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯಾದಂತ ಏನು ಪ್ರಹಸನ ಕೂಡ ನಡೆಯಿತು, ಕೋರ್ಟ್ ಮೆಟ್ಟಿಲೇ ಇರುವಂತ ಆಯ್ತು. ಸೊ ಹಾಗಾಗಿ ಇವತ್ತಿನ ಈ ಒಂದು ಪಥಸಂಚಲನ ರಾಜ್ಯದ ಅಷ್ಟೇ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಸಂಚಲನ ಮೂಡಿಸಿರುವಂತದ್ದು. ರಾಷ್ಟ್ರ ಎಲ್ಲರ ಚಿತ್ತ ಚಿತ್ತಾಪುರದತ್ತ ಅನ್ನುವಂತ ಒಂದು ಪರಿಸ್ಥಿತಿ ಕೂಡ ಏನು ಇದೀಗ ನಿರ್ಮಾಣವಾಗಿರುವಂತದ್ದು. ಹಾಗಾಗಿ ಸಾಕಷ್ಟು ಜನ ಅಂದ್ರೆ ಬೇರೆ ಬೇರೆ ಕಡೆಯಿಂದ, ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಂದ ಬಂದಂತವರು ವಾಲಂಟಿಯರ್ ಆಗಿ ಬಂದು ಈ ಒಂದು ಪಥಸಂಚಲನವನ್ನ ನೋಡುವಂತ ಕೆಲಸಕ್ಕೂ ಕೂಡ ಮುಂದಾಗಿ ನೋಡ್ ನೋಡ್ ಮುಂದಾಗಿರುವಂತದ್ದು. ಇಲ್ಲಿ ದೃಶ್ಯದಲ್ಲೂ ಕೂಡ ಈಗ ನಾನು ತೋರಿಸ್ತಾ ಹೋಗ್ತೀನಿ ಮತ್ತೊಂದು ಬಾರಿ ಏನು ಯಾವ ರೀತಿಯಾಗಿ ಗಣವೇಶಧಾರಿಗಳು ಅತ್ಯಂತ ಶಿಸ್ತಿನ ಸಿಪಾಯಿಗಳಂತೆ ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂಥದ್ದು ಆ ಕೂಡ ತೋರಿಸ್ತೀನಿ. ಯಾಕಂತಂದ್ರೆ ಸಾಕಷ್ಟು ಜನರು ಕೂಡ ಇದ್ದಾರೆ, ಸೊ ಕಾರ್ಯಕರ್ತರು ಕೂಡ ಇದ್ದಾರೆ, ಅವರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ನಾನು ಇಲ್ಲೊಬ್ರು ಕಾರ್ಯಕರ್ತರು ಕೂಡ ಇದ್ದಾರೆ, ಸೊ ಅವರನ್ನ ಮಾತಾಡ್ತೀನಿ. ಸರ್, ಇವತ್ತಿನ ಪಥಸಂಚಲನ ಸಾಕಷ್ಟು ಜನ ಭಾಗಿಯಾಗಬೇಕಂತಿದ್ರು, ಆದ್ರೂ ಮುನ್ನೂರು ಜನ, ಏನ್ ಹೇಳ್ತೀರಿ?
ನೋಡ್ರಿ, ಎಷ್ಟೇ ಜನ ಭಾಗಿಯಾದ್ರು ಕೂಡ ಸಂಘ ಸಂಘದ ಕೆಲಸ ಒಬ್ಬ ವ್ಯಕ್ತಿ ಇದ್ರು ಕೂಡ ಇದಕ್ಕೆ ಮುಂಚೆನೂ ಕೂಡ ಅಡೆತಡೆಗಳು ಬಹಳ ಸಾಕಷ್ಟು ಇದ್ದವು. ಈಗ ಮುನ್ನೂರು ಜನ ಸಂಖ್ಯೆ ಕೊಟ್ಟಿದ್ರು ನಮ್ಗೇನ್ ಬೇಸರ ಇಲ್ಲ. ಇಲ್ಲಿ ಊರಿನ ಜನ ಸಾವಿರಾರು ಜನ, ಲಕ್ಷಾಂತರ ಜನ, ಮಾತೆಯರು, ಚಿಕ್ಕ ಮಕ್ಕಳು ಎಲ್ಲರೂ, ಯಾವ್ದು ಜಾತಿ ಮತ ಪಂಥ ಭೇದ ಎಲ್ಲರೂ ಎಲ್ಲರೂ ನಾವೆಲ್ಲ ಭಾರತ ಮಾತೆಯ ಮಕ್ಕಳು, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ನಾವೆಲ್ಲರೂ ಒಂದು ಎಂಬ ಭಾವನೆಯನ್ನ ತೋರಿಸ್ಕೊಡ್ತಾರೆ. ಇಲ್ಲಿ ಒಂದು ಚಿತ್ತಾಪುರ್ನ ಜಾತ್ರೆನೋ ಅಥವಾ ದೊಡ್ಡ ಹಬ್ಬನೇ ತರ ಭಾರತ ಮಾತೆಯ ಹಬ್ಬವನ್ನ Chittapur ಜನ ಆಚರಣೆ ಮಾಡ್ತಾರೆ. ಇದನ್ನ ನೋಡಿ ಒಂದ್ ಸಂತೋಷದ ವಾತಾವರಣ ಅನಿಸುತ್ತದೆ ಮತ್ತು ಸಾಮರಸ್ಯ ಮೂಡಿ ಬರುತ್ತದೆ. ಯಾಕಂದ್ರೆ ಇಲ್ಲಿ ಯಾವುದು ದೇಶ ದ್ವೇಷದ ಮನೋಭಾವನೆ ಇಲ್ಲ. ನಾವೆಲ್ಲ ಇವತ್ತು ನೋಡಿ ಟಿವಿಯಲ್ಲಿ, ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೇವೆ, ಅದು RSS ಅಂದ್ರೆ ಹಿಂಗೆ, ಅವ್ರ ದ್ವೇಷ ಇದೆ. ಇಲ್ಲಿ ನೋಡಿದ್ರೆ ಸಂತೋಷ, ಎಲ್ಲರೂ ಹೂವಿನ ಹಾಸಿಗೆಯಿಂದ ನಮ್ಮನ್ನ ಸ್ವಾಗತಿಸ್ತಾ ಇದ್ದಾರೆ. ಅದಕ್ಕೆ ನಾವಿಲ್ಲಿ Chittapur ಜನ ಚಿರಋಣಿಯಾಗಿದ್ದೀವಿ. ಯಾಕಂದ್ರೆ ಆಡಳಿತ ಮಂಡಿಗೆ ಸಂತೋಷ.
ಸರ್, ಈಗ ಒಂದು ಒಂದು ಮುನ್ನೂರು ಜನ ಸ್ಥಳೀಯರೇ ಭಾಗಿಯಾಗ್ಬೇಕಂತಂದಿದ್ರು, ತಾವು ಎಲ್ಲಿಂದ ಬಂದಿರುವಂತದ್ದು ಅನ್ನುವಂಥದ್ದು?
ನಾನು ಈ ಅರ್ಜಿದಾರರ ಪರ ವಕೀಲರು, ನಾವು ಚಿಂಚೋಳಿಯಿಂದ ಬಂದಿದ್ದೇವೆ, ಆ ಚಿಂಚೋಳಿಯಿಂದ ಬಂದಿದ್ದೀವಿ. ಬಟ್ ಈ ಸಂತೋಷದ ವಾತಾವರಣ ನೋಡಕ್, ಸಂತೋಷದ ಈ ವಾತಾವರಣದಲ್ಲಿ ಖುಷಿಯನ್ನ ನಾವು ಸಹಭಾಗಿತ್ವ ಈ ಕಣ್ಣಿನ ಕಣ್ಣಿಲ್ ನೋಡ್ಬೇಕಂತ ನಾವು ಸಂತೋಷದಿಂದ ಬಂದಿದ್ದೀವಿ.
ವೀಕ್ಷಕರೇ, ನಾನು ಆಗ್ಲೇ ಹೇಳಿದ್ದೆ, ಸಾಕಷ್ಟು ಜನ ಗಣವೇಷಧಾರಿಗಳು ಮಾತ್ರ ಭಾಗಿಯಾಗಿಲ್ಲ, ಬೇರೆ ಬೇರೆ ಕಡೆಯಿಂದ ಬಂದಂತ ಜನರು ಕೂಡ ಭಾಗಿಯಾಗಿದ್ದಾರೆ. ಯಾಕಂತಂದ್ರೆ ಅವ್ರೆಲ್ರಿಗೂ ಕೂಡ ಅವಕಾಶ ಕೊಟ್ಟಿದ್ರೆ ಅವರು ಕೂಡ ಭಾಗಿಯಾಗ್ತಾ ಇದ್ರು ಅನ್ನುವಂಥದ್ದು. ಆದ್ರೆ ಗಣವೇಶ ಇಲ್ಲದೇನೆ ನಾವು ಕೂಡ ಪಥಸಂಚಲನದಲ್ಲಿ ಭಾಗಿಯಾಗ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ಕೆಲವೊಂದಷ್ಟು ಜನರು ಭಾಗಿಯಾಗಿರುವಂತದ್ದು. ಮತ್ತೊಬ್ರು ಕೂಡ ಇದ್ದಾರೆ, ನಾನು ಅವರನ್ನ ಮಾತಾಡ್ತೀನಿ. ಒಂದು ತಿಂಗಳ ಕಾಲ ಹಗ್ಗ ಜಗ್ಗಾಟ, ಅನುಮತಿ ಕೊಡ್ಬೇಕಾ ಬೇಡವಾ ಅನ್ನುವಂಥದ್ದು. ಫೈನಲಿ ಇವತ್ತು ಫೈನಲಿ ಅನುಮತಿ ನೀಡಿ ಏನು ಪಥಸಂಚಲನ ನಡೀತಾ ಇರುವಂತದ್ದು?
ಇವತ್ತು ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು ಎಲ್ಲಾ ಸ್ವಯಂ ಸೇವಕರಿಗೆ, ಎಲ್ಲಾ ನಮ್ಮ ಕಾರ್ಯಕರ್ತರಿಗೆ ಬಹಳ ಸಂತೋಷದ ದಿನ. ಹೀಗಾಗಿ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಜಿಲ್ಲಾ ಆಡಳಿತ ವರ್ಗಕ್ಕೆ, ತಾಲೂಕು ಆಡಳಿತ ವರ್ಗಕ್ಕೆ ತುಂಬಾ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಇವತ್ತು ಎಲ್ಲಾ ಹಿಂದೂ ಬಾಂಧವರು ಈ ಒಂದು ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದಾರೆ. ಹೊರಗಿನವರು ಅವಕಾಶ ಮಾಡಿಕೊಟ್ಟಿಲ್ಲ, ನೋಡ್ಲಿಕ್ಕೆ ನಾವೆಲ್ಲರೂ ಬಂದಿದ್ದೇವೆ ಕಾತರದಿಂದ. ಇಲ್ಲಿ ಸಾವಿರಾರು ಮಹಿಳೆಯರು, ತಾಯಂದಿರು ಹೂವು ಮಾಲೆಯನ್ನು ಹಾಕೋದ್ರ ಮೂಲಕ ಎಲ್ಲರಿಗೆ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಇಲ್ಲಿ ಹರ ಹರ ಮಹಾದೇವ್ ಅಂತಕ್ಕಂಥ ಘೋಷವನ್ನು ಕೇಳ್ತಾ ಇದ್ದೀವಿ. ಜೈ ಶಿವಾಜಿ, ಜೈ ಭವಾನಿ ಅಂತಕ್ಕಂಥ ಘೋಷವಾದ ಮುಖಾಂತರ ತಂಡೋಪತಂಡವಾಗಿ ಯುವಕರು ಕೂಡ ಈ ಒಂದು ಒಂದು ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಒಂದು ವಿಶೇಷವಾದ ಹಬ್ಬ ಅಂತ ಹೇಳ್ಬೋದು ನಮ್ಮ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದವರಿಗೆ, ವಿಶೇಷ Chittapur ಜನತೆಗೆ.
ಈಗ ಮತ್ತೊಂದ್ ಕಡೆ Priyank Kharge ಕ್ಷೇತ್ರ, ಖರ್ಗೆ ಕೋಟೆಯಲ್ಲಿ RSS ಪಥಸಂಚಲನ ನಡಿಬಾರ್ದು ಅನ್ನುವಂಥದ್ದು ಒಂದಷ್ಟು ವಿಚಾರಗಳು ಕೂಡ ಚರ್ಚೆ ಆಗಿರುವಂತದ್ದು. ಆದ್ರೆ ಫೈನಲಿ ಸರ್ಕಾರ ಅಂದ್ರೆ ಕೋರ್ಟ್ ಮೂಲಕನೇ ಸರ್ಕಾರ ದಿನಾಂಕ ನಿಗದಿ ಮಾಡಿಕೊಟ್ಟಿರುವಂತದ್ದು.
ನಾವೆಲ್ಲ ಒಂದು, ನಾವೆಲ್ಲ ಬಂದು, ನಾವೆಲ್ಲ ಹಿಂದೂ ಅಂತಕ್ಕಂಥ ಭಾವನೆ ಇಟ್ಕೊಂಡು ಸಂಘ ಕೆಲಸ ಮಾಡುತ್ತೆ. ಸಂಘ ಯಾವತ್ತೂ ಕೂಡ ವ್ಯಕ್ತಿಗತ ದ್ವೇಷ ಮಾಡೋದಿಲ್ಲ. ಸಂಘ ಎಲ್ಲರನ್ನೂ ಪ್ರೀತಿ ಮಾಡುತ್ತೆ. ಸಂಘದ ಸಂಘಟನೆ ಎಲ್ಲಾ ಕಡೆ ನಡೀತಾ ಇದೆ. ಅದೇ ರೀತಿಯಾಗಿ ಇವತ್ತು Chittapur ತಾಲೂಕಿನಲ್ಲಿ ನಡೀತಾ ಇದೆ.
ಇವತ್ತು ಸಾಕಷ್ಟು ಜನ ಭಾಗಿಯಾಗಬೇಕು ಅಂತ ಹೇಳಿ ಬಂದಿದ್ರು, ಕೆಲವೊಂದಷ್ಟು ಜನರಿಗೆ ಅವಕಾಶ ಸಿಗ್ಲಿಲ್ಲ. ಅಂತವ್ರೆಲ್ಲರೂ ಕೂಡ ಅಂದ್ರೆ ವಿತೌಟ್ ಗಣವೇಶದೊಂದಿಗೆ ಭಾಗಿಯಾಗಿರೋದನ್ನ ನೋಡಿದ್ರೆ ಎಷ್ಟು ಖುಷಿ ಅನ್ಸುತ್ತೆ ಅಂತ.
ಇಲ್ಲ ಸರ್, ಈಗ ಅವಕಾಶ ಮಾಡಿಕೊಟ್ಟಿಲ್ಲ. ಕಾನೂನಿಗೆ ನಾವು ತಲೆಬಾಗ್ತೇವೆ, ಸಂವಿಧಾನ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ಭಾರತೀಯ ಒಂದು ಕಾನೂನು ಎಲ್ಲರಿಗೆ ಅಷ್ಟೇ ಅಷ್ಟೇ ನಾವು ಗೌರವ.
ಆ ಈಗಾಗ್ಲೇ ಏನು ಆ ಪಥಸಂಚಲನ ಏನಿದೆ ಅದು Chittapur ತಾಲೂಕಿನ ಆ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಇದೀಗ ವಾಪಸ್ ಬಸವೇಶ್ವರ ವೃತ್ತದತ್ತ ಬರ್ತಾ ಇರುವಂತದ್ದು. ಅಂದ್ರೆ ಪಥಸಂಚಲನದ ಕೊನೆಯ ಹಂತಕ್ಕೆ ಬಂದು ತಲುಪ್ತಾ ಇರುವಂತದ್ದು. ಒನ್ ಪಾಯಿಂಟ್ ಟೂ ಕಿಲೋಮೀಟರ್ ಏನು ಪಥಸಂಚಲನದ ಮಾರ್ಗ ಇತ್ತು ಅದು ಸಂಪೂರ್ಣವಾಗಿ ಕ್ರಮಿಸಿರುವಂತದ್ದು. ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಪಥಸಂಚಲನವನ್ನ ನಡೆದಿರುವಂತದ್ದು. ಅಂದ್ರೆ ಮೂರುವರೆ ಕಿಲೋಮೀಟರ್ RSS ಪಥಸಂಚಲನಕ್ಕೆ ಕೇಳಿತ್ತು. ಆದ್ರೆ ಜಿಲ್ಲಾಡಳಿತ ನ್ಯಾಯಾಲಯದ ಮುಖಾಂತರ ಒನ್ ಪಾಯಿಂಟ್ ಟೂ ಕಿಲೋಮೀಟರ್ ನಷ್ಟು ಪಥಸಂಚಲನಕ್ಕೆ ಅನುವು ಮಾಡಿ.
ಸೇವಕರು ಕೂಡ ಈ ಒಂದು ಪಥಸಂಚಲನದಲ್ಲಿ ಆ ಹೆಜ್ಜೆಯನ್ನು ಹಾಕ್ತಾ ಇರುವಂತದ್ದು ತಾವೀಗ ನೋಡ್ತಾ ಇರಬಹುದು. ಬಹಳ ಶಿಸ್ತಿನಿಂದ ಕೂಡ RSS ನ ಸ್ವಯಂ ಸೇವಕರು ಕೂಡ ಈ ಒಂದು ಪಥಸಂಚಲನದಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇರುವಂತದ್ದು. ಮತ್ತೊಂದು ಕಡೆಗೆ ಆ ಒಂದು ಸ್ವಯಂ ಸೇವಕರಿಗೆ ಆ ಪುಷ್ಪ ಮಳೆಯನ್ನ ಗೈಯುವ ಮೂಲಕ ಸಾರ್ವಜನಿಕರು ಕೂಡ ಅವರನ್ನ ಅದ್ದೂರಿಯಾಗಿ welcome ಮಾಡಿಕೊಳ್ಳುವಂತ ಕೆಲಸವನ್ನು ಕೂಡ ಇಲ್ಲಿರ್ತಕ್ಕಂಥ ಜನ ಕೂಡ ಮಾಡ್ತಾ ಇರುವಂತದ್ದು ನೋಡ್ತಾ ಇರಬಹುದು ನೀವು. ಬಹಳ ಯಶಸ್ವಿಯಿಂದ ಆ ಅದ್ದೂರಿಯಾಗಿ ಕೂಡ ಈ ಒಂದು ಸಂಚಲನ ಕೂಡ ಸಾಗ್ತಾ ಇರುವಂತದ್ದು.
ಕೂಡ ಗಮನಿಸ್ತಾ ಇರಬಹುದು. ಆ ಈ ರೀತಿಯಾಗಿ ಅದ್ದೂರಿಯಾಗಿ ಸಾಗ್ತಾ ಇರುವಂತದ್ದು. ಈಗಾಗಲೇ ಆ Kalaburagi ನಗರದ ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ಈ ಒಂದು ಪಥಸಂಚಲನ ಬಂದಿರುವಂತದ್ದು. ಮತ್ತೊಂದು ಕಡೆಗೆ ಎರಡೂ ಬದಿಗಳಲ್ಲಿ ಪೊಲೀಸರು ಕೂಡ RSS ನ ಪಥಸಂಚಲನದೊಂದಿಗೆ ಹೆಜ್ಜೆಯನ್ನ ಹಾಕ್ತಾ ಇರುವಂತದ್ದು. ಯಾಕಂತಂದ್ರೆ ಈ ಒಂದು ಪಥಸಂಚಲನದಲ್ಲಿ ಏನಾದ್ರೂ ಅಹಿತಕರ ಘಟನೆಗಳು ನಡೀಬಹುದು ಅನ್ನೋ ನಿಟ್ಟಿನಲ್ಲಿ ಅವರು ಕೂಡ ಹೆಜ್ಜೆಯನ್ನ ಹಾಕ್ತಿದ್ದಾರೆ. ಆದ್ರೆ ಬಹಳ ಶಿಸ್ತಿನಿಂದ ಕೂಡ ಈ ಒಂದು ಪಥಸಂಚಲನ ಕೂಡ ನಡೀತಾ ಇರುವಂತದ್ದು. ಪಥಸಂಚಲನದಲ್ಲಿ ಭಾಗಿಯಾಗಿರ್ತಕ್ಕಂಥ ಮುನ್ನೂರ ಐವತ್ತು ಜನ ಸ್ವಯಂ ಸೇವಕರು ಬಹಳ ಅಂದ್ರೆ ಏನು RSS ನ ಸಂಪೂರ್ಣ ಏನು ಗಣವೇಶವನ್ನ ಧರಿಸಿಕೊಂಡಿರುವಂತದ್ದು. ಆ ಕಾಕಿ ಪ್ಯಾಂಟ್ ಆಗಿರ್ಬೋದು, ವೈಟ್ ಶರ್ಟ್, ಕರಿ ಟೋಪಿ ಎಲ್ಲವನ್ನ ಹಾಕಿಕೊಂಡು ಆ ಈ ಒಂದು ಪಥಸಂಚಲನದಲ್ಲಿ RSS ನ ಸ್ವಯಂ ಸೇವಕರು ಕೂಡ ಭಾಗಿಯಾಗಿರುವಂತದ್ದು. ಕೈಯಲ್ಲಿ ಲಾಠಿ ಹಿಡಿದುಕೊಂಡೇನು ಆ ಖರ್ಗೆ ಅಥವಾ ಪ್ರಿಯಾ ಸಚಿವ Priyank Kharge ಅವರ ಸ್ವಕ್ಷೇತ್ರದಲ್ಲೇ ಇವತ್ತು RSS ನ ಏನು ಗಣವೇಷಧಾರಿಗಳು ಕೂಡ ಹೆಜ್ಜೆಯನ್ನು ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಸಾಕಷ್ಟು ಯಶಸ್ವಿಯಾಗಿ ಕೂಡ ಈ ಒಂದು ಪಥಸಂಚಲನ ಕೂಡ ನಡೀತಾ ಇರಬಹುದು. ಆ ನೋಡಿ ಯಾವ ರೀತಿ ಅಂದ್ರೆ ಅದ್ದೂರಿಯಾಗಿ ಅಷ್ಟು ಶಿಸ್ತಿನಿಂದ ನಡೀತಾ ಇರುವಂತದ್ದು. ಸಾಕಷ್ಟು ಆ ಸಾರ್ವಜನಿಕರು ಕೂಡ ಈ ಒಂದು ಪಥಸಂಚಲನವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಆ ರಸ್ತೆಯ ತುಂಬೆಲ್ಲ ಕೂಡ ಸಾರ್ವಜನಿಕರೇ ಓಡಾಡ್ತಾ ಇರುವಂತದ್ದು. ಯಾಕಂದ್ರೆ ಅಷ್ಟೊಂದು ಜನ ಕೂಡ ಈ ಒಂದು ಆ ಪಥಸಂಚಲನವನ್ನ ನೋಡ್ಕೊಳ್ಳೋದಕ್ಕೆ ಬಂದಿರುವಂತದ್ದು. ಮತ್ತು ಹೆಜ್ಜೆ ಹೆಜ್ಜೆಗೂ ಕೂಡ ಮಹಿಳೆಯರು ಕೂಡ ಏನು ಈ ಒಂದು RSS ನ ಸ್ವಯಂ ಸೇವಕರ ಮೇಲೆ ಆ ಪುಷ್ಪ ಮಳೆಯನ್ನ ಗೈಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಜೈ ಶ್ರೀರಾಮ್ ಮತ್ತೆ ಭಾರತ್ ಮಾತಾ ಕಿ ಜೈ ಅನ್ನುವಂತ ಜಯಘೋಷಗಳು ಹೆಜ್ಜೆ ಹೆಜ್ಜೆಗೂ ಮೊಳಗ್ತಾ ಇದ್ದಾವೆ. ಅಂದ್ರೆ RSS ನ ಸ್ವಯಂ ಸೇವಕರು ಹೆಂಗೆ ಹೋಗ್ತಾರೋ ಅವ್ರ ಮೇಲೆಲ್ಲ ಆ ಪುಷ್ಪ ಮಳೆಯನ್ನ ಗೈಯುವ ಮೂಲಕ ಭಾರತ್ ಮಾತಾ ಕಿ ಜೈ ಅನ್ನುವಂತ ಘೋಷವನ್ನ ಕೂಗ್ತಾ ಇದ್ದಾರೆ. ಆ ಕೇಸರಿ ಧ್ವಜಗಳು ಹಾರಾಡ್ತಾ ಇದ್ದಾವೆ. ಸಾಕಷ್ಟು ಯಶಸ್ವಿಯಾಗಿ ಕೂಡ ಈ ಒಂದು ಪಥಸಂಚಲನ ಕೂಡ ನಡೀತಾ ಇರುವಂತದ್ದು. ಇನ್ನೇನು ಆ ಕೆಲವೇ ಅಂದ್ರೆ ಮತ್ತೆ ಏನು ಈ ಒಂದು ಏನು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಇದೇನು ಕೆಲವೇ ಕ್ಷಣಗಳಲ್ಲಿ ಏನು ಈಗಾಗಲೇ ಆ ಒಂದು ಅಂಬೇಡ್ಕರ್ನ ಈಗೊಂದು ಬಜಾಜ್ ಕಲ್ಯಾಣ ಮಂಟಪಕ್ಕೆ ಬಂದು ಆ ಒಂದು ಕಲ್ಯಾಣ ಮಂಟಪದ ಎದುರೇ ಕೂಡ ಈ ಒಂದು ಪಥಸಂಚಲನ ಸಮಾಪ್ತಿಯಾಗಿ ಅಲ್ಲಿಂದ ಒಂದು ಅವರ ಕಾರ್ಯಕ್ರಮವನ್ನ ಮಾಡಿಕೊಳ್ತಾರೆ. ಹೀಗಾಗಿ ಸದ್ಯ ಈಗ ಬಜಾಜ್ ಕಲ್ಯಾಣ ಮಂಟಪದ ಹತ್ತ ಕೂಡ ಈ ಒಂದು ಪಥಸಂಚಲನ ಕೂಡ ಬರ್ತಾ ಇರುವಂತದ್ದು. ಈಗಾಗಲೇ ಗಾಂಧಿ ಅಂಬೇಡ್ಕರ್ ವೃತ್ತ ಆಗಿರ್ಬೋದು, ಗಾಂಧಿಗಂಜ್ ಸೇರಿದಂತೆ ಹಲವು ಕಡೆಗಳಲ್ಲಿ ಈ ಒಂದು ಪಥಸಂಚಲನ ಕೂಡ ಸಾಗಿ ಬರ್ತಾ ಇರುವಂತದ್ದು. ನಾವು ಈ ದೃಶ್ಯಾವಳಿಗಳು ಕೂಡ ಸಾಕಷ್ಟು ಜನರು ಕೂಡ ಈ ಒಂದು ಪಥಸಂಚಲನದಲ್ಲಿದ್ದಾರೆ. ಅಂದ್ರೆ ಈ ಒಂದು ಪಥಸಂಚಲನವನ್ನ ನೋಡಿಕೊಳ್ಳೋದಕ್ಕೆ ರಸ್ತೆಯ ಇಕ್ಕೆಲುಗಳೆಲ್ಲಲ್ಲೂ ಕೂಡ ಜನ ನಿಂತು RSS ನ ಸ್ವಯಂ ಸೇವಕರ ಒಂದು ಆ ಶಿಸ್ತಿನ ಹೆಜ್ಜೆಯನ್ನ ನೋಡ್ತಾ ಇದ್ದಾರೆ. ಅಂದ್ರೆ ಈ ಒಂದು ಆ ಶಿಸ್ತಿನ ಶಿಸ್ತಿನ ಹೆಜ್ಜೆಯನ್ನ ನೋಡೋದಕ್ಕೆ ಸುಮಾರು ಒಂದು ತಿಂಗಳ ಕಾಲ ಆರ್ ಎಸ್ ಈ ಒಂದು ಚಿತ್ತಾಪುರದ ಜನರು ಕೂಡ ಕಾದಿದ್ರು. ಅಂದ್ರೆ ಚಿತ್ತಾಪುರದಲ್ಲಿ RSS ಪಥಸಂಚಲನ ನಡೆಯಿತೋ ನಡೆಯೋದಿಲ್ವೋ ಅನ್ನುವಂಥದ್ದು ಕೂಡ ದೊಡ್ಡ ಮಟ್ಟದಲ್ಲಿ ಆ ಚರ್ಚೆ ಆಗಿತ್ತು. ಆದ್ರೂ ಕೊನೆಗೂ ಕೂಡ ಏನು ಇವತ್ತು RSS ನ ಪಥಸಂಚಲನ.